ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ನಮ್ಮ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು 5 ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ದಾರೆ. ಏನಪ್ಪಾ ಅದು 5 ಗ್ಯಾರಂಟಿ ಅಂದ್ರೆ, ಮನೆಗೆ ವರ್ಷಕ್ಕೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ 1 ಲಕ್ಷ ರೂಪಾಯಿ ನಾವು ಮನೆಗೆ 1 ಲಕ್ಷ ಕೊಡ್ತೀವಿ ವರ್ಷಕ್ಕೆ ಅಂತ ಹೇಳಿದ್ದಾರೆ. ವರ್ಷಕ್ಕೆ 1 ಲಕ್ಷ ಅಂದ್ರೆ ಎಷ್ಟು? 8,500 ತಿಂಗಳಿಗೆ. ನಾವು 2,000 ಕೊಡ್ತೀವಿ, 10,000 ರೂಪಾಯಿ. 10,500 ನಿಮ್ ಮನೆಗೆ ಒಂದು 10,500 ಸರ್ಕಾರದಿಂದ ಬಂದ್ರೆ ನಿಮ್ಗೆ ಎಷ್ಟು ಅನುಕೂಲ ಆಗ್ತದೆ ನೀವ್ ಹೇಳಿ? ಆಗ್ತದೋ ಇಲ್ಲ ನಿಮ್ಗೆ? 10,000, 10,500 ಒಂದ್ ಮನೆಗೆ ಪ್ರತಿ ತಿಂಗಳಿಗೆ 10,500 ಕೊಡ್ತೀವಿ. ಅದ್ರಲ್ಲಿ 10 ಕೆಜಿ ಅಕ್ಕಿ ಕೊಡ್ತೀವಿ, ಕರೆಂಟ್ ಫ್ರೀ ಕೊಡ್ತೀವಿ, ಬಸ್ಸಲ್ಲಿ ಫ್ರೀ ಅಡ್ಡಾಡ್ಬೋದು ನೀವು. ಅದ್ ಸಿಕ್ತ್ರೆ ನಿಮ್ಗೆ ಅನುಕೂಲ ಆಗ್ತದಿಲ್ಲೋ? ಅದಾಗ್ಬೇಕಾದ್ರೆ ಏನ್ ಮಾಡ್ಬೇಕು ನಾವು? ಅದಾಗ್ಬೇಕಾದ್ರೆ ಏನ್ ಮಾಡ್ಬೇಕು ಹೇಳ್ಬೇಕು ನೀವೇ. ಕೈ ಎತ್ತಿ ಹೇಳಿ. ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡ್ಬೇಕು, ತುಕಾರಾಮ್ ಅವ್ರಿಗೆ ದಯಮಾಡಿ ಮತ ಕೊಡ್ಬೇಕು.
ನರೇಂದ್ರ ಮೋದಿ ಅವರು ಬಂದು ಇವರು ಕಾಂಗ್ರೆಸ್ ಪಕ್ಷದವರು ಬರೇ ಸುಳ್ಳು ಹೇಳ್ತಾರೆ, ಸುಳ್ಳಿನ ಪ್ರಚಾರ ಮಾಡ್ತಾರೆ, ಇವ್ರು ಏನು ಮಾಡಲ್ಲ, ಇವ್ರು ನಂಬೇಡಿ, ಲೋಕಸಭೆ ಚುನಾವಣೆ ಆದ್ಮೇಲೆ ಇವ್ರು ಯಾರು ನಿಮ್ಮನ್ನು ಕೇಳಲ್ಲ ಅಂತ ಹೇಳಿದ್ದಾರೆ. ಅದಕ್ಕೇನ್ ಹೇಳ್ತೀರಾ?
ಕರೆಕ್ಟಪ್ಪ, ಇವತ್ತಿನ ದಿನ ನಾವಿರೋ ಸತ್ಯನ ಹೇಳ್ತಾ ಇದೀವಿ. ನೀವು ಎಷ್ಟು ದಿನ ದೇಶಕ್ಕೆ ಅಕೌಂಟಬಿಲಿಟಿ ಹೇಳ್ಬೇಕಲ್ಲ. ಇವತ್ತು 10 ವರ್ಷಗಳ ಕಾಲ ಎಷ್ಟು ಉದ್ಯೋಗ ಕೊಟ್ಟಿದ್ರಿ, ಏನ್ ಕೊಟ್ಟಿದ್ರಿ ಹೇಳ್ಬೇಕಲ್ಲ. ಒಂದ್ ದಿವಸ ಪ್ರೆಸ್ ಮೀಟ್ ಮಾಡಿದಾರ ನರೇಂದ್ರ ಮೋದಿ ಅವರು? ಪತ್ರಿಕಾಗೋಷ್ಠಿ ಮಾಡಿದ ಲೆಕ್ಕ ಹೇಳ್ಬೇಕಲ್ಲ.
ದೇಶಕ್ಕೋಸ್ಕರ ನಿಮ್ಮ ಮತ ಕೊಡಿ ಅಂತ ಮತದಾರರಲ್ಲಿ ಒಂದು ಬೇಡಿಕೆ ಕೇಳಿದ್ದಾರೆ ಸರ್.
10 ವರ್ಷಗಳ ಕಾಲ ಹೇಳಿದ್ರಲ್ಲ, ಬರೀ 100 ದಿನ ಟೈಮ್ ಕೊಡ್ರಿ, ನಾವೆಲ್ಲರೂ ಕೂಡ ಖಂಡಿತವಾಗ್ಲೂ ಮುಂದಿನ ದಿನದಲ್ಲಿ ನಾವು ಇಡೀ ಒಂದು ಪ್ರಪಂಚ ತಿರುಗಿ ನೋಡುವಂತ ಒಂದು ರಾಷ್ಟ್ರ ಮಾಡ್ತೀವಿ ಅಂತೇಳಿ ಇವತ್ತು ತಲೆ ತಗ್ಸಂತ ಒಂದು ಕೆಲಸ ಮಾಡಿದ್ದಾರೆ. 196 ರಾಷ್ಟ್ರಗಳಲ್ಲಿ 134ನೇ ಸ್ಥಾನಕ್ಕೆ ನಮ್ಮ ಆರ್ಥಿಕತೆ ಕುಸಿತಿರ್ತಕ್ಕಂಥದ್ದು, ಡಾಲರ್ ರೇಟ್ ಇರ್ಬೋದು, ಕೂಡ ಇವತ್ತಿನ ದಿನ ನಮ್ಮ ಅಪೌಷ್ಟಿಕತೆ ಇರ್ಬೋದು, ಇವೆಲ್ಲ ಗಮನಿಸಿದಾಗ ನಿಜವಾಗ್ಲೂ ಇದನ್ನೆಲ್ಲ ತಿಳ್ಕೊಂಡಿದ್ದಾರೆ, ಪ್ರಜ್ಞಾವಂತ ಜನ ಇದ್ದಾರೆ. ಕಾಂಗ್ರೆಸ್ ಪರವಾಗಿ ಇವತ್ತು
ಪ್ರಚಾರ.
ನಾವು ಗ್ಯಾರಂಟಿಗಳು ಕೊಟ್ಟಿವಿ, ನಾವು ಗ್ಯಾರಂಟಿಗಳು ನೆರೆ ನಡೆಸಿವ ಇಲ್ಲ. ಅವರು 15 ಲಕ್ಷ ಅಕೌಂಟ್ಗೆ ಹಾಕ್ತಾರೆ ಅಂತ ಹೇಳಿದ್ರು. ಅವರು 15 ಲಕ್ಷ 10 ವರ್ಷ ಆದ್ರೂ ನೆರೆ ನಡೆಸಿದಾರ ಇಲ್ಲ. ಇದೇ ಉದಾಹರಣೆ ನಾವು ನಮಗೆ ಅವ್ರಿಗೆ ವ್ಯತ್ಯಾಸ ಇದೆ ಇದಷ್ಟೇ. ನೀವು ಅದೊಂದು ಉದಾಹರಣೆ ಇಟ್ಕೊಂಡ್ಬಿಟ್ರೆ ಜನಕ್ಕೆ ನಾವು ಹೇಳೋ ಅವಶ್ಯಕತೆ ಇಲ್ಲ. ಜನಕ್ಕೆ ಎಲ್ಲ ತಿಳುವಳಿಕೆ ಐತೆ, ಎಲ್ಲ ಮಾಹಿತಿ ಇದೆ. ಜೂನಿಗೆ ಯಾವಾಗ ರಿಸಲ್ಟ್ ಬರುತ್ತಲ್ಲ ತಾವು ನೋಡ್ರಿ, ಒಂದು ಮಹತ್ವದ ರಿಸಲ್ಟ್ ಕಾಣುತ್ತೆ. ಬಿಜೆಪಿಗೆ ಒಂದು ಶಾಕ್ ಆಗುತ್ತೆ. ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ನಮಗೆ ಕಾಂಗ್ರೆಸ್ ಸರ್ಕಾರ ಬಂದ್ರಿಗಿನ ಚೆನ್ನಾಗಿ.
ಯಾಕೆ?
ಇವತ್ತು ನಾವು ಅವ್ರದ್ದು ನಾವು ನೋಡಿದ್ವಿ, 10 ವರ್ಷಲಿದ್ದ ಆಗಿದ್ರು ಶ್ರೀರಾಮುಲು ಅವರು, ಏನು ಅಭಿವೃದ್ಧಿ ಅಂತೂ ಕಾಣಲೇ ಇಲ್ಲ. ಹಂಗಾಗಿ ಈ ಸಲ ನಮ್ಮ ಕಾಂಗ್ರೆಸ್ಸಿಗೆ ಬೆಂಬಲ ಕೊಡ್ಬೇಕಂತೇಳಿ ನಾವು ನಿಂತಿದ್ದೇವೆ. ಈಗ ಎಲ್ಲ ಜನ ಬಡ ಜನಾಂಗದವರು ಕೂಡ ಅದಕ್ಕೆ ಕಾಂಗ್ರೆಸ್ಸಿಗಾಗಿ ಭದ್ರವಾಗಿ ಇದ್ದಾರೆ. ಹಾಗಾಗಿ ಇವತ್ತು ಅಭಿವೃದ್ಧಿಗಳ ಬಗ್ಗೆ ಅಂದ್ರೆ 5 ಯೋಜನೆಗಳು ಮಾಡಿದ್ದಾರೆ. ಆ 5 ಯೋಜನೆಗಾಗಿ ಇವತ್ತು ಎಲ್ಲರೂ ಒಂದು ಸರ್ಕಾರದಿಂದ ಬೆಂಬಲ ಕೊಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಮೊನ್ನೆ ಸಂಡೇ ಬಂದಿದ್ರು. ಅವ್ರು ಏನು ಒಂದು ಆಪ್ಷನ್ ಕೊಳ್ಳೇ ಇಲ್ಲ. ಅವರು ಬಂದ್ರು, ಹೇಳಿದ್ರು. ಇವತ್ತಿಗೆ ಅವರು ಬರೀ ಹೇಳಿದ್ರಾಗ ಇದ್ರ ಹೊರತು ಒಬ್ಬ ರೈತರ ಬಗ್ಗೆ ಎತ್ತಲಿಲ್ಲ, ಒಬ್ಬ ಮಹಿಳೆಯರ ಬಗ್ಗೆ ಏನ್ ಎತ್ತಲಿಲ್ಲ. ನಾವು ಈ ತರ ಮಾಡ್ತೀವಿ ಅಂತ ಒಂದು ಏನು ಆಪ್ಷನ್ ಕೊಳ್ಳೇ ಇಲ್ಲ. ಬಂದ್ರು ಸುಮ್ಮನೆ ಹೇಳ್ತಾರೆ. ಇವತ್ತಿಗಾದ್ರೂ ಬಿಜೆಪಿ ಸರ್ಕಾರದಲ್ಲಿ ಇರೋದು ಬರೀ ಸುಳ್ಳು.
2,000-2,000 ಸಿದ್ದರಾಮಯ್ಯ ಹಾಕಿರೋದ್ರಿಂದ ಎಲ್ಲರಿಗೂ ಇಲ್ಲ, ರೇಷನ್ ದುಡ್ಡು ಬೇರೆ, ಅದು ದುಡ್ಡು ಬೇರೆ ಹಾಕಿದೆ.
3,000.
ಯಾವ ಸರ್ಕಾರನೂ ಹಿಂಗ್ ಮಾಡಿದ್ದಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದಿರೋದ್ರಿಂದ ಎಷ್ಟು ಬಡ ಜನರಿಗೆ ಎಷ್ಟು ಸಹಾಯ ಆಗಿದೆ.
ಇಂಡಿಯಾ ಅಲಯನ್ಸ್ ಮುಖಾಂತರ ಗೌರ್ಮೆಂಟ್ ಫಾರ್ಮ್ ಮಾಡೋ ಬಹಳಷ್ಟು ಸಾಧ್ಯತೆಗಳಿದೆ.
ಮೋದಿ ಅವರು ಕಳೆದ 10 ವರ್ಷಗಳಲ್ಲಿ ಏನು ಮಾಡಿದಾರೆ ಅಂತ ಇಡೀ ಜಗತ್ ಜಾಹಿರಿ ಗೊತ್ತು. ಮೋದಿ ಅಂದ್ರೆ ಸುಳ್ಳು ಅಂಬುದು ಹೇಳಿ ಎಲ್ಲರಿಗೂ ಗೊತ್ತಾಗಿದೆ. ಇವತ್ತು ಕಾಂಗ್ರೆಸ್ ಅಂದ್ರೆ ಸತ್ಯ ಎಂಬುದು ಗೊತ್ತಾಗಿದೆ.